ನಮಸ್ಕಾರ ವೀಕ್ಷಕರೇ, Vistara Money Plus YouTube ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನೊಂದು ಭಾಳ ಇಂಟ್ರೆಸ್ಟಿಂಗ್ ಟಾಪಿಕನ್ನು ಹೇಳ್ಕೊಡ್ತೀನಿ. ತುಂಬ ಜನ ಏನು ಕೇಳ್ತಾರೆ ಅಂತ ಹೇಳಿದ್ರೆ, ನನಗೆ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಬೇಕು ಅಂತ ಆಸೆ, ಆದರೆ ನನಗೆ ಮ್ಯೂಚುವಲ್ ಫಂಡ್ನಲ್ಲಿ ಹೇಗೆ ಹೂಡಿಕೆ ಮಾಡಬೇಕು ಅಂತ ಗೊತ್ತಿಲ್ಲ. ನೂರಾರು ಫಂಡ್ಗಳಿದ್ದಾವೆ, ಆ ಫಂಡ್ಗಳಲ್ಲಿ ನಾನು ಯಾವ್ದು ಬೆಸ್ಟ್ ಫಂಡ್ ಅಂತ ಹೇಗೆ ಆಯ್ಕೆ ಮಾಡಲಿ? ಎಕ್ಸ್ಪೆನ್ಸ್ ರೇಷಿಯೋ ಅಂತೀರಿ, ಡೈರೆಕ್ಟ್ ಅಂತೀರಿ, ರೆಗ್ಯುಲರ್ ಅಂತೀರಿ, ಮತ್ತೊಂದು ಕಡೆ ಎಕ್ಸಿಟ್ ಲೋಡ್ ಅಂತೀರಿ. ಇಷ್ಟೆಲ್ಲ ವಿಚಾರಗಳಿರುವಾಗ ನಾನೊಂದು ಯಾವುದೋ ಒಂದು ಮ್ಯೂಚುವಲ್ ಫಂಡಲ್ಲಿ ಹೇಗೆ ಹೂಡಿಕೆ ಮಾಡಲಿ ಅಂತ ತುಂಬ ಜನ ಕೇಳ್ತಾರೆ. ಅಂಥವ್ರಿಗೆ ಈ ವಿಡಿಯೋದಲ್ಲಿ ನಾವು ತುಂಬ ಡೀಟೇಲ್ ಆಗಿ, ತುಂಬ ಸರಳವಾಗಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡೋದು ಹೇಗೆ, ಅದು ಸುಮ್ಮನೆ ಯಾವುದೋ ಮ್ಯೂಚುವಲ್ ಫಂಡಲ್ಲ, ದೇಶದ ಟಾಪ್ ಐವತ್ತು ಕಂಪನಿಗಳನ್ನು ಒಳಗೊಂಡಿರುವಂತಹ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡೋದು ಹೇಗೆ ಅಂತೇಳಿ ನಾನು ಹೇಳ್ಕೊಡ್ತೀನಿ. ಅಂದರೆ ನಿಮ್ಗೆ ಇಷ್ಟೊತ್ತಿಗೆ ಅರ್ಥ ಆಗಿರ್ಬೋದು, Index mutual fund ಅಂತೇಳಿ ಒಂದಿದೆ. ಆ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡೋದು ಹೇಗೆ? ಬಿಗಿನರ್ಸ್ಗೆ ಮ್ಯೂಚುವಲ್ ಫಂಡ್ನಲ್ಲಿ ನಾನು ತೀರಾ ಹೊಸಬ ಅಪ್ಪ, ನನಗೆ ಏನೇನೂ ಗೊತ್ತಿಲ್ಲ, ನಾನಾದರೆ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಆರಂಭಿಸಬೇಕು ಅನ್ನೋರಿಗೆ ಇಂಡೆಕ್ಸ್ ಫಂಡ್ ಬಹಳ ಉತ್ತಮ ಆಯ್ಕೆ ಆಗುತ್ತೆ. ಅದ್ರ ಬಗ್ಗೆ ನಾನು ತುಂಬ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಂತರದಲ್ಲಿ ಅದರಲ್ಲಿ ಹೇಗೆ ನೀವು ಆಯ್ಕೆ ಮಾಡಬೇಕು ಅನ್ನೋದನ್ನು ಪ್ರಾಕ್ಟಿಕಲ್ ಆಗಿ ಪ್ರತಿಯೊಂದನ್ನು ಪಿನ್ ಟು ಪಿನ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು Vistara Money Plus YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇತ್ತೀಚೆಗೆ ನಾನೊಂದು ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ ಅಂಥೇಳಿ ಮ್ಯೂಚುವಲ್ ಫಂಡ್ ಬಗ್ಗೆ ಒಂದು ವಿವರವಾದ ಪುಸ್ತಕವನ್ನು ಬರೆದಿದ್ದೀನಿ. ಕನ್ನಡದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬಂದಿರುವಂತಹ ಮ್ಯೂಚುವಲ್ ಫಂಡ್ನ ಮೊದಲನೇ ಪುಸ್ತಕ ಇದು. ಮ್ಯೂಚುವಲ್ ಫಂಡ್ ಬಗ್ಗೆ ನಂಗೇನೂ ಗೊತ್ತಿಲ್ಲ, ನಾನು ಕಲಿಬೇಕು ಅನ್ನೋರಿಗೆ ಇದು ಸರಿಯಾದ ಮಾರ್ಗದರ್ಶನವನ್ನು ಬಹಳ ಸರಳ ಭಾಷೆಯಲ್ಲಿ ಕೊಡುತ್ತೆ ಅನ್ನೋದು ನನ್ನ ಭರವಸೆ ನಿಮಗೆ. ಮತ್ತು money secret stock market secrets ಅನ್ನೋ ನನ್ನ ಮೊದಲನೇ ಪುಸ್ತಕ ಇದೆ. ಈಗಾಗಲೇ ಎಂಟು ಮುದ್ರಣಗಳನ್ನು ಅದು ಕಂಡಿದೆ. ಇವಾಗಲೂ ಕೂಡ ಅಮೆಜಾನ್ನಲ್ಲಿ ಟಾಪ್ ಸೆಲ್ಲರ್ ಪಟ್ಟಿಯಲ್ಲಿದೆ. ನಿಮಗೆ ಹಣಕಾಸು ನಿರ್ವಹಣೆ ಬಗ್ಗೆ ಕಲಿಬೇಕು, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲಿಬೇಕು, ಬೇಸಿಕ್ಸನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ಆ ಪುಸ್ತಕ ಕೂಡ ನೆರವಿಗೆ ಬರುತ್ತೆ. ಹಾಗಾದರೆ ನೇರವಾಗಿ ಟಾಪಿಕ್ಗೆ ಬರೋಣ. ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಂದರೆ ಏನು? ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಂದರೆ ಈಗ ನಿಮಗೆ ಗೊತ್ತಿರ್ಬೋದು, ಸೆನ್ಸೆಕ್ಸ್ ಅಂತಿದೆ, ನಿಫ್ಟಿ ಅಂತಿದೆ. ಭಾರತದಲ್ಲಿ ಪ್ರಮುಖವಾಗಿ ಎರಡು ಸೂಚ್ಯಂಕಗಳು ಇದ್ದಾವೆ ಸ್ಟಾಕ್ ಮಾರ್ಕೆಟ್ನಲ್ಲಿ, ಒಂದು ಸೆನ್ಸೆಕ್ಸ್ ಮತ್ತೊಂದು ನಿಫ್ಟಿ. ಈ ಸೂಚ್ಯಂಕಗಳನ್ನು ಆಧಾರವಾಗಿಟ್ಕೊಂಡು ಈ ಸೂಚ್ಯಂಕದಲ್ಲಿ ಈಗ nifty fifty ಅಂತ ತಗೊಂಡ್ರೆ, ಒಂದು ಇಂಡೆಕ್ಸ್ ಅಂತ ತಗೊಂಡ್ರೆ ಅದರಲ್ಲಿ ದೇಶದ ಐವತ್ತು ಅಗ್ರಮಾನ್ಯ ಕಂಪನಿಗಳಿರ್ತವೆ.
ಅದೇ ಕಂಪನಿಗಳ ಮೇಲೆ ಯಾವುದೇ ಬದಲಾವಣೆಯನ್ನು ಮಾಡದೆ ನೇರವಾಗಿ ಹೂಡಿಕೆ ಮಾಡುವುದನ್ನು ನಾವು ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಂತೇಳಿ ಹೇಳ್ತೀವಿ. ಈಗ ಸೆನ್ಸೆಕ್ಸ್ನಲ್ಲಿ ಟಾಪ್ ಕಂಪ್ನಿಗಳನ್ನು ಯಾರು ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆ ಪ್ಯಾರಾಮೀಟರ್ಸ್ ಇರುತ್ತೆ, ಅದಕ್ಕೆ ಯಾವುದೇ ಫಂಡ್ ಮ್ಯಾನೇಜರ್ ಇರೋದಿಲ್ಲ. ನೇರವಾಗಿ ಎಕ್ಸ್ಚೇಂಜ್ಗಳಲ್ಲೇ ಇಂಥ ಕಂಪ್ನಿಗಳು ಟಾಪ್ ಕಂಪ್ನಿಗಳು, ಇಂಥ ಕಂಪ್ನಿಗಳನ್ನು ನೀವು ಇದರಲ್ಲಿ ಸೇರಿಸಬೇಕು ಅನ್ನೋದಕ್ಕೆ ಬೇರೆ ಬೇರೆ ಯಾರ್ಡ್ ಸ್ಟಿಕ್ ಇರುತ್ತೆ. ಅದು ತುಂಬ ಟೆಕ್ನಿಕಲ್ ವಿಚಾರ, ನಾನು ಅದಕ್ಕೆ ಹೋಗೋದಿಲ್ಲ. ಸೇ ಫಾರ್ ಎಕ್ಸಾಂಪಲ್, ನೀವು nifty fifty ಅಂತೇಳಿ ಒಂದು ಇಂಡೆಕ್ಸ್ ತಗೊಂಡ್ರೆ ಐವತ್ತು ಕಂಪ್ನಿಗಳು ಅದರಲ್ಲಿ ಇರ್ತವೆ. ನಾನೀಗ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ಉದಾಹರಣೆಗೆ ಒಂದು nifty fifty index fund, ಒಂದು ಯಾವುದೋ ಒಂದು ಫಂಡನ್ನು ನಾನು ಎಕ್ಸಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸದ್ಯದ ಸ್ಥಿತಿಯಲ್ಲಿ ಇವತ್ತಿನ ಡೇಟ್ ಎಷ್ಟು ಅಂತ ಹೇಳಿದ್ರೆ ಹನ್ನೆರಡನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದರಲ್ಲಿ ನಿಫ್ಟಿ ಫಿಫ್ಟಿನಲ್ಲಿ ಇವತ್ತಿನ ಪ್ರಕಾರ ಯಾವ ಕಂಪ್ನಿಗಳಿದ್ದಾವೆ ಅಂತೇಳಿ ನೀವು ನೋಡ್ಕೊಂಡು ಹೋದರೆ ನೋಡಿ, H D F C, Reliance Industries, I C I C I Bank, Infosys, Larsen and Toubro, I T C Limited, T C S, Axis Bank, Kotak Bank, Bharti Airtel, State Bank of India, Hindustan Unilever, Bajaj Finance, Mahindra and Mahindra, H C L Technologies, Titan Company, Asian Paints, National Thermal Power Corporation, Tata Motors, Maruti Suzuki, Sun Pharma, UltraTech Cement, Tata Steel, Power Grid Corporation of India, IndusInd Bank, Nestle India, Bajaj Finserv, Hindalco Industries, Coal India Limited, J S W Steel, Oil and Natural Gas Corporation ಅಂದರೆ O N G C, Tech Mahindra, Grasim Industries, Bajaj Auto, Adani Enterprises, Adani Ports and Special Economic Zone, Doctor Reddy's Laboratory, H D F C Life Insurance, Wipro, Tata Global Beverages Limited, Cipla, S B I Life Insurance Company, Britannia, L T I Mindtree Limited, Eicher Motors, Apollo Hospitals, Hero MotoCorp, Bharat Petroleum, U P L. ನೋಡಿ, ಐವತ್ತು ಕಂಪನಿಗಳು nifty fifty ಅಂತ ಹೇಳಿದ್ರೆ ನಾನೀಗ ಐವತ್ತು ಕಂಪನಿಗಳ ಹೆಸರನ್ನು ನಾನು ಓದಿದೆ. ಈ ಇಂಡೆಕ್ಸ್ ಫಂಡ್ನಲ್ಲಿ, ಈ nifty fifty ಇಂಡೆಕ್ಸ್ ಫಂಡಲ್ಲಿ ನೀವು ಹೂಡಿಕೆ ಮಾಡಿದ್ರೆ ಏನಾಗುತ್ತೆ, ಈ ರೀತಿಯ ಐವತ್ತು ಕಂಪನಿಗಳ ಮೇಲೆ ನಿಮ್ಮ ದುಡ್ಡು ಹೋಗುತ್ತೆ. ಐವತ್ತು ಕಂಪನಿಗಳು ಅಂದರೆ ನೀವು ಒಂದು ಸಾವಿರ ರೂಪಾಯಿ ಇಂಡೆಕ್ಸ್ ಫಂಡಲ್ಲಿ ಪ್ರತಿ ತಿಂಗಳು ಎಸ್ ಐ ಪಿ ಮಾಡ್ಕೊಂಡು ಹೋಗ್ತೀರಿ ಅಂತ ಹೇಳಿದ್ರೆ ನೀವು ಹಾಕುವ ಆ ಒಂದು ಸಾವಿರ ರೂಪಾಯಿ ಈ ಐವತ್ತು ಕಂಪನಿಗಳ ಮೇಲೆ ಡಿವೈಡ್ ಆಗುತ್ತೆ. ಕಾಲ ಕಾಲಕ್ಕೆ ಕೆಲವು ಕಂಪನಿಗಳನ್ನು ಇಂಡೆಕ್ಸ್ನಿಂದ ಒಳಗೆ ತಗೋತಾರೆ, ಕೆಲವು ಕಂಪನಿಗಳನ್ನು ಇಂಡೆಕ್ಸ್ನಿಂದ ಹೊರಗೆ ತರ್ತಾರೆ. ಆ ರೀತಿಯ ಬದಲಾವಣೆಗಳನ್ನು ಅವರೇ ಮಾಡ್ಕೋತಾರೆ. ಈ ರೀತಿಯ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ನಲ್ಲಿ ಯಾವುದೇ ಫಂಡ್ ಮ್ಯಾನೇಜರ್ ಇರೋದಿಲ್ಲ, ಫಂಡ್ ಮ್ಯಾನೇಜರ್ ನಿರ್ವಹಣೆಯನ್ನು ಇದು ಒಳಗೊಂಡಿರೋದಿಲ್ಲ. ಹಾಗಾಗಿ ನಿಫ್ಟಿ ಇಂಡೆಕ್ಸ್ ಫಂಡ್ ಅಥವಾ ಬೇರೆ ಯಾವುದೇ ಇಂಡೆಕ್ಸ್ ಫಂಡ್ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಕ್ಸ್ಪೆನ್ಸ್ ರೇಷಿಯೋ ತುಂಬ ಕಡಿಮೆ ಇರುತ್ತೆ. ಅಂದರೆ ಏಜೆಂಟ್ ಕಮಿಷನ್ ಅನ್ನೋದು ಇಲ್ಲಿ ಇರೋದಿಲ್ಲ, ಅಥವಾ ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಕಮಿಷನ್ ಅನ್ನೋದು ಇಲ್ಲಿ ತೀರಾ ಕಡಿಮೆ ಆಗುತ್ತೆ. ಯಾರು ನಾನು ಇವತ್ತು ಶುರು ಮಾಡಬೇಕು, ನನಗೇನೂ ಗೊತ್ತಿಲ್ಲ, ಮ್ಯೂಚುವಲ್ ಫಂಡ್ನಲ್ಲಿ ನನಗೆ ರಿಸ್ಕ್ ರಿವಾರ್ಡ್ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಫಂಡ್, ಈ ಇಂಡೆಕ್ಸ್ ಫಂಡ್ಗಳನ್ನು ಅನುಸರಣೆ ಮಾಡಿದರೆ ಅದರ ಪ್ರಕಾರ ನಿಮಗೆ ರಿಟರ್ನ್ ಸಿಗುತ್ತೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಫ್ಟಿ ಸೆನ್ಸೆಕ್ಸು ಸಾಧಾರಣ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಗ್ರೋತನ್ನು ಕಂಡಿವೆ. ಈ ನಿಫ್ಟಿ ಸೆನ್ಸೆಕ್ಸ್ ಆಧಾರಿತ ಫಂಡ್ಗಳಲ್ಲಿ, ಇಂಡೆಕ್ಸ್ ಫಂಡ್ನಲ್ಲಿ ನೀವು ದುಡ್ಡು ಹಾಕಿದರೆ ನಿಮ್ಮ ದುಡ್ಡು ಕೂಡ ಅದೇ ಪ್ರಮಾಣದಲ್ಲಿ ಬೆಳವಣಿಗೆಯನ್ನು ಸಾಧಿಸುತ್ತೆ. ಇಷ್ಟೇ ಸರಳ. ಇಲ್ಲಿ ಏನು ಇಂಡೆಕ್ಸ್ ಫಂಡ್ನ ಬುದ್ಧಿವಂತಿಕೆ ಅಂತೇಳಿ ನೀವು ಕೇಳಿದರೆ, ಈಗ ಉದಾಹರಣೆಗೆ ಎರಡು ರೀತಿ ನಾವು ಬುದ್ಧಿವಂತರಾಗ್ಬೋದು. ಒಂದು, ನಾವೇ ಅರಿತು ಅರ್ಥ ಮಾಡಿಕೊಂಡು ಬುದ್ಧಿವಂತರಾಗೋದು, ಕಲ್ತ್ಕೊಂಡು ಬುದ್ಧಿವಂತರಾಗೋದು. ಇನ್ನೊಂದು, ಬುದ್ಧಿವಂತರನ್ನ ಅನುಸರಣೆ ಮಾಡೋದು. ಬುದ್ಧಿವಂತರನ್ನ ಅನುಸರಣೆ ಮಾಡಿದರೆ ಏನಾಗುತ್ತೆ, ನಮಗೆ ಅವರ ಬುದ್ಧಿವಂತಿಕೆಯ ಲಾಭ ಸಿಗುತ್ತೆ. ಇಂಡೆಕ್ಸ್ ಫಂಡ್ ಅನ್ನೋದು ಹಾಗೇನೆ. ಅಂದರೆ ಅಲ್ಲಿ ಸೆನ್ಸೆಕ್ಸ್ನಲ್ಲಿ ಯಾವ ಫಂಡ್ಗಳಿರಬೇಕು ಅಂತ ಹೇಳಿ ಎಕ್ಸ್ಪರ್ಟ್ಸ್ ಎಲ್ಲ ಫೈನಲೈಸ್ ಮಾಡಿ ಬೇರೆ ಬೇರೆ ಯಾರ್ಡ್ ಸ್ಟಿಕ್ಗಳು, ವೇಟೇಜ್ಗಳನ್ನು ಕೊಟ್ಟು ಈ ಐವತ್ತು ಕಂಪ್ನಿಗಳು ನಿಫ್ಟಿನಲ್ಲಿ ಇರಬೇಕು, ಈ ಕಂಪ್ನಿಗಳು ಸೆನ್ಸೆಕ್ಸ್ನಲ್ಲಿ ಇರಬೇಕು ಅಂತೇಳಿ ಡಿಸೈಡ್ ಮಾಡಿರ್ತಾರೆ. ಆ ಡಿಸೈಡ್ ಮಾಡಿದ ಕಂಪ್ನಿಗಳ ಮೇಲೆ ನೀವು ಹಾಕ್ತೀರಿ ಅಷ್ಟೇ. ನೀವಿಲ್ಲಿ ಏನೂ ಹುಡುಕಲ್ಲ, ಒಳ್ಳೆ ಕಂಪ್ನಿ ಯಾವುದು, ಕೆಟ್ಟ ಕಂಪ್ನಿ ಯಾವುದು, ಇದು ಯಾವುದನ್ನು ಹುಡ್ಕೋ ಗೋಜಿರಲ್ಲ. ನೀವು ಫಂಡನ್ನು ಆಯ್ಕೆ ಮಾಡ್ಕೊಂಡು ಹುಡ್ಕೊಂಡು ಹೋದರೆ ಸಾಕು. ಫಂಡ್ ಆಯ್ಕೆ ಮಾಡೋದು ಅಂತೇನೇ ಇಲ್ಲ. Nifty fifty, Nifty next fifty, ಈ ರೀತಿ ಬೇರೆ ಬೇರೆ ಆಯ್ಕೆಗಳು ಇರುತ್ತೆ. ಆ ರೀತಿ ಒಂದು ಹೂಡಿಕೆ ಮಾಡ್ಕೊಂಡು ಹೋಗೋದನ್ನು ನಾವು ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಂತೇಳಿ ಹೇಳ್ತೀವಿ. ಈ ರೀತಿಯ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಬಿಗಿನರ್ಸ್ಗೆ ತುಂಬ ಅನುಕೂಲದಾಯಕವಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಇದಕ್ಕೆ ಎಕ್ಸ್ಪರ್ಟೈಸ್ ಬೇಕಾಗೋಲ್ಲ, ತುಂಬ ಯಾರ್ಡ್ ಸ್ಟಿಕ್ಗಳನ್ನು ನೀವು ಮೆಷರ್ ಮಾಡೋ ಪರಿಸ್ಥಿತಿ ಇರೋದಿಲ್ಲ. ನಾನು ಇನ್ನಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಒಂದು ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕೂಡ. ಅದಕ್ಕಿಂತ ಮುಂಚೆ ಮತ್ತೆ ನೀವು ಈ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ನ ಇನ್ನೊಂದಿಷ್ಟು ಪ್ಯಾರಾಮೀಟರ್ಸನ್ನು ನಾವು ನೋಡೋಣ. ಈಗ ಉದಾಹರಣೆಗೆ large cap index mutual fund ಅಂತೇಳಿ ತಗೊಂಡ್ರೆ, ಅಂದರೆ ಇಂಡೆಕ್ಸ್ ಅನ್ನೋದು large cap, mid cap, small cap ಎಲ್ಲ ಕಡೆ ಇರುತ್ತೆ. ಇದು ಲಾರ್ಜ್ ಕ್ಯಾಪ್ ಅಷ್ಟೇ. ಲಾರ್ಜ್ ಕ್ಯಾಪ್ ಅಂದರೆ ದೊಡ್ಡ ಗಾತ್ರದ ಕಂಪ್ನಿಗಳು, ಮಿಡ್ ಕ್ಯಾಪ್ ಅಂದರೆ ಮಧ್ಯಮ ಗಾತ್ರದ ಕಂಪ್ನಿಗಳು, ಸ್ಮಾಲ್ ಕ್ಯಾಪ್ ಅಂದರೆ ಸ್ಮಾಲ್ ಕ್ಯಾಪ್ ಆಧಾರಿತ ಕಂ ಅಂದರೆ ಸಣ್ಣ ಗಾತ್ರದ ಕಂಪ್ನಿಗಳು. ಈ ಸಣ್ಣ ಗಾತ್ರ, ದೊಡ್ಡ ಗಾತ್ರ, ಮಧ್ಯಮ ಗಾತ್ರದ ಕಂಪ್ನಿಗಳನ್ನು ಆಧರಿಸಿ ಒಂದೊಂದು ಇಂಡೆಕ್ಸನ್ನು ಕ್ರಿಯೇಟ್ ಮಾಡಿರ್ತಾರೆ. ಅದ್ರ ಪ್ರಕಾರ ಇದಿರುತ್ತೆ. ಉದಾಹರಣೆಗೆ ನೋಡಿ, nifty fifty ಅಂತೇಳಿ ಇಂಡೆಕ್ಸ್ ಫಂಡ್ ಇರುತ್ತೆ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಅಂತೇಳಿ ಇಂಡೆಕ್ಸ್ ಫಂಡ್ ಇರುತ್ತೆ, ಸೆನ್ಸೆಕ್ಸ್ ಅಂತೇಳಿ ಒಂದು ಇಂಡೆಕ್ಸ್ ಫಂಡ್ ಇರುತ್ತೆ, ನಿಫ್ಟಿ ಹಂಡ್ರೆಡ್ ಅಂತೇಳಿ ಇಂಡೆಕ್ಸ್ ಫಂಡ್ ಇರುತ್ತೆ. ಈ ರೀತಿ ಬೇರೆ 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 ಫಂಡ್ಗಳು, ಇಂಡೆಕ್ಸ್ ಫಂಡ್ಗಳು ಇರ್ತವೆ. ಇವನ್ನ ಆಧರಿಸಿ ಹೂಡಿಕೆ ಮಾಡೋದು ಕೂಡ ಬಹಳ ಅನುಕೂಲದಾಯಕ. ಈಗ ನೋಡಿ, ಇದರ ಅನುಕೂಲ ಏನು ಅಂತ ಹೇಳಿದ್ರೆ, ನಿಮಗೆ ದೇಶದ ಷೇರು ಮಾರುಕಟ್ಟೆಯಲ್ಲಿರುವ ನೂರು ಅಗ್ರಮಾನ್ಯ ಕಂಪನಿಗಳ ಮೇಲೆ ಹೂಡಿಕೆ ಮಾಡುವ ಅವಕಾಶ ಸಿಗುತ್ತೆ. ನಾನು ಆಗಲೇ ಹೇಳಿದೆ, nifty ಫಿಫ್ಟಿ ಅಂತ ತಗೊಂಡ್ರೆ ಐವತ್ತು ಕಂಪ್ನಿ, ನಿಫ್ಟಿ ಹಂಡ್ರೆಡ್ ಅಂತ ತಗೊಂಡ್ರೆ ಮೊದಲ ನೂರು ಕಂಪ್ನಿಗಳು. ಇದರಲ್ಲಿ ಖರ್ಚು ಕಡಿಮೆ ಇರುತ್ತೆ. ಕಾರಣ ಏನಂತ ಹೇಳಿದ್ರೆ, ಇದು ಫಂಡ್ ಮ್ಯಾನೇಜರ್ ಇರಲ್ಲ, ಇದು ಆ್ಯಕ್ಟಿವ್ಲಿ ಮ್ಯಾನೇಜ್ಡ್ ಫಂಡ್ ಅಲ್ಲ. ಅಂದರೆ ಆ್ಯಕ್ಟಿವ್ ಮ್ಯಾನೇಜ್ಡ್ ಫಂಡಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಫಂಡ್ ಮ್ಯಾನೇಜರ್ ಇರ್ತಾರೆ. ಆ ಫಂಡಲ್ಲಿ ಜನರು ಹಾಕುವ ದುಡ್ಡನ್ನು ಏನು ಮಾಡಬೇಕು ಅಂತ ತೀರ್ಮಾನ ಮಾಡೋದಕ್ಕೆ ಒಬ್ಬರು ಫಂಡ್ ಮ್ಯಾನೇಜರ್ ಇರ್ತಾರೆ. ಅವರು ಯಾ ಈ ಬಂದಂಥ ದುಡ್ಡನ್ನು ಎಲ್ಲಿ ಹಾಕಬೇಕು ಅಂತೇಳಿ ನಿರ್ಧಾರ ಮಾಡ್ತಾರೆ. ಆದರೆ ಇಂಡೆಕ್ಸ್ ಫಂಡಲ್ಲಿ ಆ ರೀತಿ ಇರೋದಿಲ್ಲ. ಇಂಡೆಕ್ಸಲ್ಲಿ ಪ್ರೀ ಡಿಸೈಡೆಡ್ ಆಗಿರುತ್ತೆ. ಆ ಇಂಡೆಕ್ಸ್ನಲ್ಲಿ ಏನಿರುತ್ತೆ ಅದನ್ನೇ ಯಥಾವತ್ತಾಗಿ ಹೂಡ್ತಾರೆ. ಹಾಗಾಗಿ ಇಲ್ಲಿ ನಿರ್ವಹಣಾ ಶುಲ್ಕ ಅಥವಾ ಎಕ್ಸ್ಪೆನ್ಸ್ ರೇಷಿಯೋ ತುಂಬ ಕಡಿಮೆ ಇರುತ್ತೆ. ಮತ್ತು ಇಲ್ಲಿ ಹ್ಯೂಮನ್ ಇಂಟರ್ವೆನ್ಷನ್ ಇರಲ್ಲ. ನಾನು ಅದೇ ಹೇಳಿದ್ನಲ್ಲ, ಸ್ಟ ಇಲ್ಲಿ ಫಂಡ್ ಮ್ಯಾನೇಜರ್ ಕೆಲಸ ಇರೋದಿಲ್ಲ. ಆಟೋಮೆಟಿಕಲ್ಲಿ ಇಲ್ಲಿ ಏನು ಡಿಸೈಡ್ ಆಗಿರುತ್ತೆ ಅದರ ಪ್ರಕಾರ ಇಲ್ಲಿ ಹೂಡಿಕೆ ಮಾಡಬೇಕಾಗಿ ಬರುತ್ತೆ. ನಾವೀಗ ಒಂದು ಸಾಮಾನ್ಯವಾಗಿ ಎಷ್ಟು ರಿಟರ್ನ್ಸನ್ನು ಈ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಗಳು ಕೊಟ್ಟಿರ್ಬೋದು ಅನ್ನೋದನ್ನು ನಾವು ನೋಡೋಣ. ಈಗ ನೋಡಿ, D S P Nifty fifty equal weightage index fund ಅಂತೇಳಿ ಒಂದು ಫಂಡ್ ಇದೆ. ಅದರಲ್ಲಿ ನೀವು ಪ್ರತಿ ತಿಂಗಳು ಮುಂದಿನ ಐದು ವರ್ಷಗಳ ಕಾಲ ಹತ್ತು ಸಾವಿರ ರೂಪಾಯಿಯನ್ನು ಹಾಕ್ಕೊಂಡು ಬಂದರೆ ನಿಮ್ಮ ಒಟ್ಟು ಹೂಡಿಕೆಯ ಹಣ ಆರು ಲಕ್ಷ ಆಗಿರುತ್ತೆ, ಲಾಭ ನಾಲ್ಕು ಪಾಯಿಂಟ್ ಎಂಟು ಎರಡು ಲಕ್ಷ ಆಗಿರುತ್ತೆ. ಇದು ನಿರೀಕ್ಷಿತ ಲಾಭಾಂಶ. ಅಂದರೆ ಇದು ಈ ಫಂಡು ಏನಿದೆ ಪ್ರತಿ ವರ್ಷ ಕಳೆದ ಐದು ವರ್ಷಗಳ ಲೆಕ್ಕಾಚಾರದಲ್ಲಿ ನೋಡಿದಾಗ ಪ್ರತಿ ವರ್ಷ ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಇದು ಯಾಕೆ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಎಕ್ಸ್ಪೆನ್ಸ್ ರೇಷಿಯೋ ಇರೋದಿಲ್ಲ. ಇದನ್ನು ನೀವು ಗಮನಿಸ್ಕೋಬೇಕು. I C I C I Prudential Nifty fifty index ಫಂಡನ್ನು ನೋಡೋಣ. ಇದು ನೋಡಿ, ನೀವು ಹತ್ತು ಸಾವಿರ ರೂಪಾಯಿಯನ್ನು ಮುಂದಿನ ಐದು ವರ್ಷಗಳ ಕಾಲ ಹಾಕೊಂಡು ಹೋದರೆ ನಿಮಗೆ ಆರು ಲಕ್ಷ ರೂಪಾಯಿ ಹೂಡಿಕೆ ಮಾಡಿರ್ತೀರಿ, ಒಟ್ಟು ಮೂರು ಪಾಯಿಂಟ್ ಮೂರು ಏಳು ಲಕ್ಷ ರೂಪಾಯಿ ಲಾಭ ಸಿಗುತ್ತೆ. ಅಂದರೆ ಸರಾಸರಿ ಹದಿನೇಳು ಪಾಯಿಂಟ್ ಎಂಟು ಎಂಟು ಪರ್ಸೆಂಟ್ ರಿಟರ್ನ್ಸನ್ನು ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಇದು ಕೊಟ್ಟಿದೆ. ಅಂದರೆ ವಾರ್ಷಿಕ ಸರಾಸರಿ. ಇದನ್ನು ನೀವು ಗಮನಿಸ್ಕೊಳ್ಳಿ. ಮತ್ತು Bandhan Nifty fifty index fund ಅಲ್ಲಿ ನೋಡೋಣ. ಈ ಫಂಡಲ್ಲಿ ನೀವು ಮುಂದಿನ ಐದು ವರ್ಷಗಳ ಕಾಲ ಪ್ರತಿ ತಿಂಗಳು ಹತ್ತತ್ತು ಸಾವಿರ ರೂಪಾಯಿ ಹಾಕೊಂಡು ಹೋದರೆ ಆರು ಲಕ್ಷ ರೂಪಾಯಿ ಟೋಟಲ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಪ್ರಾಫಿಟ್ಟು ಮೂರು ಪಾಯಿಂಟ್ ನಾಲ್ಕು ಲಕ್ಷ ಆಗುತ್ತೆ. ಒಟ್ಟು ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಸಿಗುತ್ತೆ. ಇದು ವಾರ್ಷಿಕ ಸರಾಸರಿ eighteen point zero three percent ರಿಟರ್ನ್ಸನ್ನು ಕೊಟ್ಟಿದೆ. ಸೊ ಈ ರೀತಿ ನೀವು ಲಾಭಾಂಶವನ್ನು ನಿರೀಕ್ಷೆ ಮಾಡ್ಬೋದು ಈ ಇಂಡೆಕ್ಸ್ ಫಂಡ್ನಲ್ಲಿ ನಾನು ಪರ್ಟಿಕ್ಯುಲರ್ಲಿ ಇಲ್ಲಿ ಎಕ್ಸಾಂಪಲ್ ತೊಗೊಂಡಿರೋದು ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಫಂಡ್ನಲ್ಲಿ ಒಂದು ಇಂಡಿವಿಜುವಲ್ ಇಂಡೆಕ್ಸ್ ಫಂಡನ್ನು ನಾವು ನೋಡೋಣ. ಈಗ ಉದಾಹರಣೆಗೆ ನಾನು ತೆಗೆದುಕೊಳ್ತೀನಿ, ಯಾವುದು ಆ ಫಂಡ್ ಅಂತ ಹೇಳಿದ್ರೆ Bandhan Nifty fifty index fund ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೋಡಿ, Bandhan Nifty fifty index fund. ಇದನ್ನು ನಾನು ಓವರಾಲ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಗ್ರೋತ್ ಈ ಫಂಡಲ್ಲಿ ಕಳೆದ ಹನ್ನೆರಡು ತಿಂಗಳಿಂದ ನಿರಂತರವಾಗಿ ಜಾಸ್ತಿ ಜನ ದುಡ್ಡು ಹಾಕೊಂಡು ಬಂದಿದ್ದಾರೆ. ಮತ್ತು ಇದು ರಿಸ್ಕ್ ಚೆನ್ನಾಗಿ ಅಡ್ಜಸ್ಟ್ ಮಾಡಿದ್ದಾರೆ, ಅಂದರೆ ರಿಸ್ಕನ್ನು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ ಈ ಫಂಡ್ನಲ್ಲಿ. ಎಕ್ಸಿಟ್ ಲೋಡು ಈ ಫಂಡಲ್ಲಿ ಎಕ್ಸಿಟ್ ಲೋಡ್ ಇಲ್ಲ. ಮತ್ತು ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಕಮಿಷನ್ ಎಷ್ಟು ಅಂದರೆ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್, ತುಂಬ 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 ಕಡಿಮೆ. ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಒಂದು ಸಾವಿರದ ನೂರ ಒಂದು ಕೋಟಿ ರೂಪಾಯಿ ಇದರಲ್ಲಿ ಅಸೆಟ್ ಇದೆ. ಅಂದರೆ ಇಷ್ಟು ದುಡ್ಡನ್ನು ಬೇರೆ ಬೇರೆ ಜನರು ಹಾಕಿದ್ದಾರೆ, ಅದನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಈ ಫಂಡ್ನವರು. ಮತ್ತು ಹನ್ನೊಂದು ವರ್ಷ ಒಂದು ತಿಂಗಳಿಂದ ಈ ಫಂಡ್ ಚಾಲ್ತಿಯಲ್ಲಿದೆ, ಅಂದರೆ ಎರಡು ಸಾವಿರದ ಹದಿಮೂರರಿಂದ ಜನವರಿ ಒಂದು ಎರಡು ಸಾವಿರದ ಹದಿಮೂರರಿಂದ. ಇದರ ಬೆಂಚ್ ಮಾರ್ಕ್ ಯಾವುದು ಅಂತ ಹೇಳಿದ್ರೆ ನಾನಾಗಲೇ ಹೇಳ್ತಿದ್ನಲ್ಲ, ಸೂಚ್ಯಂಕ ಅಂದರೆ ಇಂಡೆಕ್ಸ್ nifty fifty ಟೋಟಲ್ ರಿಟರ್ನನ್ನು ಇವರು ತೆಗೆದುಕೊಂಡು ಈ ಸೂಚ್ಯಂಕವನ್ನು ಆಧರಿಸಿ ಹೂಡಿಕೆ ಮಾಡ್ತಾರೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಎಷ್ಟು ಅಂದರೆ ನೂರು ರೂಪಾಯಿ, ಲಮ್ಸಮ್ ಹೂಡಿಕೆ ಮಾಡಬೇಕು ಅಂದರೆ ಸಾವಿರ ರೂಪಾಯಿ. ಅಂದರೆ ನೀವು ಎಸ್ ಐ ಪಿ ಪ್ರತಿ ತಿಂಗಳು ನೀವು ಹೂಡಿಕೆ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನೂರು ರೂಪಾಯಿ ಕೂಡ ಮಾಡ್ಬೋದು. ನಿಮಗೆ ದುಡ್ಡು ಸಿಕ್ಕಾಗೆಲ್ಲ ಹೂಡಿಕೆ ಮಾಡ್ತೀನಿ ಅಂತ ಹೇಳಿದ್ರೆ ಮಿನಿಮಮ್ ಒಂದು ಸಾವಿರ ರೂಪಾಯಿಯನ್ನು ಹೂಡಿಕೆ ಮಾಡಬೇಕಾಗತ್ತೆ. ವೆರಿ ಹೈ ರಿಸ್ಕ್, ರಿಸ್ಕ್ ಅಂತ ಹೇಳಿದ್ರೆ ಹೈ ರಿಸ್ಕ್ ಅಂತ ಹೇಳ್ತಾರೆ, ಯಾಕೆಂದರೆ ಸ್ಟಾಕ್ ಮಾರ್ಕೆಟ್ ಎಲ್ಲವೂ ಕೂಡ ರಿಸ್ಕ್ ರಿವಾರ್ಡ್ ಹಾಗೆ ಇರುತ್ತೆ. ಈ ಹೂಡಿಕೆ ಮಾಡಿ ನೀವು ಒಂದು ವರ್ಷದ ಒಳಗೆ ಯಾವುದೇ ಗಳಿಕೆ ಅಂದರೆ ಯಾವುದೇ ಲಾಭವನ್ನು ನಗದೀಕರಣ ಮಾಡಿಕೊಂಡ್ರೆ, ಅಂದರೆ ವಿಡ್ರಾಲ್ ಮಾಡಿಕೊಂಡ್ರೆ ಅದಕ್ಕೆ ಹದಿನೈದು ಪರ್ಸೆಂಟ್ ಲಾ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಅಂದರೆ ನಿಮ್ಮ ಪ್ರಾಫಿಟ್ ಏನಿರುತ್ತೆ ಅದ್ರ ಮೇಲೆ ಹದಿನೈದು ಪರ್ಸೆಂಟು. ನೀವು ಒಂದು ವರ್ಷ ಆದ ನಂತರ ನಿಮಗೆ ಲಾಭ ಬಂದು ನಿಮ್ಮ ಲಾಭ ಒಂದು ಲಕ್ಷ ರೂಪಾಯಿ ಒಳಗಡೆ ಇದ್ದರೆ ಯಾವುದೇ ಟ್ಯಾಕ್ಸನ್ನು ಕಟ್ಟಬೇಕಾಗಿಲ್ಲ. ಒಂದು ಲಕ್ಷಕ್ಕಿಂತ ಜಾಸ್ತಿ ಹಣ ಏನಿದೆ ಅದಕ್ಕೆ ಟೆನ್ ಪರ್ಸೆಂಟ್ ಟ್ಯಾಕ್ಸನ್ನು ಆ ರೆಸ್ಪೆಕ್ಟಿವ್ ಫಿನಾನ್ಷಿಯಲ್ ಇಯರ್ನಲ್ಲಿ ಹಣಕಾಸು ವರ್ಷದಲ್ಲಿ ಕಟ್ಟಬೇಕಾಗಿ ಬರುತ್ತೆ. ಮತ್ತು ಇದು ಒಂದು ತಿಂಗಳಲ್ಲಿ zero point four percent minus ರಿಟರ್ನ್ಸನ್ನು ಕೊಟ್ಟಿದೆ. ಮೂರು ತಿಂಗಳಲ್ಲಿ twelve point one four percent ರಿಟರ್ನ್ಸನ್ನು ಕೊಟ್ಟಿದೆ. ಸಿಕ್ಸ್ ಮಂತ್ಸ್ ಅಂತ ತಗೊಂಡ್ರೆ twelve point three seven percent ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷ ಅಂತ ತಗೊಂಡ್ರೆ ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಒಂದು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ನೋಡಿ, ಬ್ಯಾಂಕ್ ಎಫ್ ಡಿಯಲ್ಲಿ ಎಷ್ಟು ಪರ್ಸೆಂಟ್ ಸಿಗುತ್ತೆ?
ಏಳರಿಂದ ಏಳುವರೆ ಪರ್ಸೆಂಟು. ಇಲ್ಲಿ ಸಿಕ್ಕಿರೋದೆಷ್ಟು? ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಒಂದು ಪರ್ಸೆಂಟು. ಮೂರು ವರ್ಷ ಅಂತ ತೆಗೆದುಕೊಂಡ್ರೆ ಹದಿಮೂರು ಪಾಯಿಂಟ್ ಒಂಬತ್ತು ಎಂಟು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಐದು ವರ್ಷ ಅಂತ ತಗೊಂಡ್ರೆ ಹದಿನಾರು ಪಾಯಿಂಟ್ ಎರಡು ಪರ್ಸೆಂಟ್ ಸರಾಸರಿ ರಿಟರ್ನ್ಸನ್ನು ಕೊಟ್ಟಿದೆ. ಹತ್ತು ವರ್ಷ ಅಂತ ತಗೊಂಡ್ರೆ ಹದಿನಾಲ್ಕು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟ್ ರಿಟರ್ನ್ಸ್. ಅಂದರೆ ಇಂಡೆಕ್ಸಲ್ಲಿ ಏನು ರಿಟರ್ನ್ಸ್ ಕೊಟ್ಟಿರುತ್ತೆ nifty fifty ಇಂಡೆಕ್ಸು, ಅದ್ರ ಪ್ರಕಾರ ಇದು ರಿಟರ್ನ್ಸನ್ನು ಕೊಟ್ಟಿದೆ. ನೀವು ಇಲ್ಲಿ ಗಮನಿಸಿ, ಲಾರ್ಜ್ ಕ್ಯಾಪ್ನಲ್ಲಿ ತೊಂಬತ್ತೆಂಟು ಪಾಯಿಂಟ್ ಒಂಬತ್ತು ಮೂರು ಪರ್ಸೆಂಟ್ ಹಣ ಇಲ್ಲಿ ಹೂಡಿಕೆ ಆಗಿದೆ. ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ಬೇರೆ ಬೇರೆ ಲಾರ್ಜ್ ಕ್ಯಾಪ್ ಅಂದರೆ ದೊಡ್ಡ ಗಾತ್ರದ ಕಂಪ್ನಿಗಳು, ದೈತ್ಯ ಗಾತ್ರದ ಕಂಪ್ನಿಗಳ ಮೇಲೆ ಇಲ್ಲಿ ಹೆಚ್ಚು ಹೂಡಿಕೆ ಆಗಿದೆ. Zero point eight seven percent ಮಾತ್ರ ಮಧ್ಯಮ ಗಾತ್ರದ ಕಂಪ್ನಿಗಳ ಮೇಲೆ ಹೂಡಿಕೆ ಆಗಿದೆ. ನೋಡಿ, ಆಗಲೇ ಹೇಳಿದಾಗೆ ಟಾಪ್ ಹೋಲ್ಡಿಂಗ್ಸ್ ಈ ಫಂಡಲ್ಲಿ ಎಲ್ಲೆಲ್ಲಿ ಜಾಸ್ತಿ ದುಡ್ಡು ಹಾಕಿದ್ದಾರೆ ಅಂತ ಹೋದರೆ H D F C bank ಮೇಲೆ ಹದಿಮೂರು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟ್, ರಿಲಯನ್ಸ್ ಇಂಡಸ್ಟ್ರೀಸ್ ಮೇಲೆ ಒಂಬತ್ತು ಪಾಯಿಂಟ್ ಒಂದು ಒಂಬತ್ತು percent, I C I C I bank ಮೇಲೆ ಏಳು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್, ಇನ್ಫೋಸಿಸ್ ಲಿಮಿಟೆಡ್ ಮೇಲೆ ಐದು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟ್. ಅಂದರೆ ಇಂಡೆಕ್ಸ್ ಏನಿದೆ ಅದ್ರ ಪ್ರಕಾರ ಇಲ್ಲಿ ಹೋಗಿದೆ. ಟಾಪ್ ಸೆಕ್ಟರ್ಸ್ ಫಿನಾನ್ಷಿಯಲ್ ಸೆಕ್ಟರ್ಸ್ ಮೇಲೆ ಮೂವತ್ತ್ಮೂರು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟು, ಟೆಕ್ನಾಲಜಿ ಮೇಲೆ ಹದಿಮೂರು ಪಾಯಿಂಟ್ ಆರು ಒಂದು ಪರ್ಸೆಂಟು, ಎನರ್ಜಿ ಸೆಕ್ಟರ್ ಮೇಲೆ ಹದಿಮೂರು ಪಾಯಿಂಟ್ ಒಂದು ಏಳು ಪರ್ಸೆಂಟ್, ಕನ್ಸ್ಯೂಮರ್ ಸ್ಟೇಪಲ್ಸ್ ಮೇಲೆ ಒಂಬತ್ತು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಹೂಡಿಕೆಯನ್ನು ಇಲ್ಲಿ ಮಾಡಲಾಗಿದೆ. ಹಾಗಾಗಿ ನೀವು ಒಟ್ಟಾರೆ ಒಂದು ಫಂಡನ್ನು ತೆಗೆದುಕೊಂಡು ನೋಡಿದಾಗ ಈ ರೀತಿಯ ಚಿತ್ರಣ ನಿಮಗೆ ಸಿಗುತ್ತೆ, ಅದನ್ನು ಗಮನಿಸ್ಕೊಳ್ಳಿ. ಉದಾಹರಣೆಗೆ ನೀವು ಐದು ವರ್ಷಗಳ ಕಾಲ ಈ ಫಂಡ್ನಲ್ಲಿ ಪ್ರತಿ ತಿಂಗಳು ಹತ್ತತ್ತು ಸಾವಿರ ರೂಪಾಯಿ ಹಾಕ್ಕೊಂಡು ಹೋದರೆ ನಿಮ್ಮ ಹೂಡಿಕೆ ಮೊತ್ತ ಆರು ಲಕ್ಷ ರೂಪಾಯಿ ಆಗಿರುತ್ತೆ, ಪ್ರಾಫಿಟ್ಟು ಮೂರು ಪಾಯಿಂಟ್ ನಾಲ್ಕು ಲಕ್ಷ ಇರುತ್ತೆ, ಒಟ್ಟು ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ರಿಟರ್ನ್ ಸಿಗುತ್ತೆ. ಸರಾಸರಿ ಹದಿನೆಂಟು ಪಾಯಿಂಟ್ ಸೊನ್ನೆ ಮೂರು ರಿಟರ್ನ್ಸ್. ಈ ಫಂಡನ್ನು ಒಟ್ಟಾರೆ ಆವ್ರೇಜನ್ನು ತೆಗೆದುಕೊಂಡಾಗ ಹದಿನೆಂಟು ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ ಸರಾಸರಿ ರಿಟರ್ನ್ಸು ನಿಮಗೆ ಸಿಗುತ್ತೆ. ಸೊ ಈ ರೀತಿ ಯಾಕೆ ಇಂಡೆಕ್ಸ್ ಫಂಡ್ ಭಾಳ ಸರಳ ಅಂತ ಹೇಳಿದ್ರೆ ಅದನ್ನು ಅನುಸರಿಸಿ ಹೂಡಿಕೆ ಮಾಡ್ತಾರೆ. ಇಲ್ಲಿ ಬೇರೆ ಫಂಡ್ಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಆ್ಯಕ್ಟಿವ್ಲಿ ಮ್ಯಾನೇಜ್ಮೆಂಟ್ ಮಾಡುವಂಥದ್ದು ಇರೋದಿಲ್ಲ. ಅಂದರೆ ಯಾವುದೇ ಫಂಡ್ ಮ್ಯಾನೇಜರ್ಲಿ ನಿರ್ವಹಣೆ ಮಾಡಲ್ಲ, ಇಂಡೆಕ್ಸನ್ನು ಯಥಾವತ್ತಾಗಿ ಅನುಕರಿಸಿ ಹೂಡಿಕೆ ಮಾಡೋದ್ರಿಂದ ಇಂಡೆಕ್ಸ್ ಮೇಲೆ ಹೋದರೆ ನಿಮ್ಮ ಲಾಭವೂ ಮೇಲೆ ಹೋಗುತ್ತೆ, ಇಂಡೆಕ್ಸ್ ಸ್ವಲ್ಪ ಕೆಳಗೆ ಬಂದರೆ ನಿಮ್ಮ ಲಾಭವು ಕೆಳಗೆ ಬೀಳುತ್ತೆ. ಆದರೆ ಒಂದು ಅರ್ಥ ಮಾಡ್ಕೋಬೇಕು ನೋಡಿ, ಕೋವಿಡ್ ಸಮಯದಲ್ಲಿ ಇಪ್ಪತ್ತೈದು ಸಾವಿರ ಪಾಯಿಂಟ್ಸ್ನಲ್ಲಿ ಸೆನ್ಸೆಕ್ಸ್ ಇತ್ತು, ಇವತ್ತು ಎಪ್ಪತ್ತು ಸಾವಿರದ ಗಡಿಯನ್ನು ದಾಟಿ ಸೆನ್ಸೆಕ್ಸ್ ಮುನ್ನುಗ್ತಾ ಇದೆ. ಅಂದರೆ ಅಷ್ಟರ ಮಟ್ಟಿಗಿನ ಬೆಳವಣಿಗೆ ಆ ಕಾಲದಲ್ಲಿ ಯಾರು ಇಂಡೆಕ್ಸ್ನಲ್ಲಿ ಹೂಡಿಕೆ ಮಾಡಿದ್ರು ಅವರಿಗೆ ಅಷ್ಟರ ಮಟ್ಟಿನ ಬೆಳವಣಿಗೆ ಸಿಕ್ಕಿರುತ್ತೆ. ಇತ್ತೀಚೆಗೆ ಅಂತ ನೀವು ತೆಗೆದುಕೊಂಡ್ರು ಒಂದು ಹತ್ತರಿಂದ ಹದಿನೈದು ಸಾವಿರ ರನ್ನಪ್ಪನ್ನು ಸೆನ್ಸೆಕ್ಸ್ ಭಾಳ ಬೇಗ ಕೊಟ್ಟಿದೆ. ಈ ರೀತಿ ಬೆಳವಣಿಗೆ ಏನಾಗುತ್ತೆ ಸೆನ್ಸೆಕ್ಸ್ ಅಥವಾ ನಿಫ್ಟಿಯಲ್ಲಿ, ಆ ಬೆಳವಣಿಗೆಯ ನೇರವಾದ ಲಾಭ ನಿಮಗಿಲ್ಲಿ ಸಿಗುತ್ತೆ. ಎಕ್ಸ್ಪೆನ್ಸ್ ರೇಷಿಯೋ ಕಡಿಮೆ ಇರುತ್ತೆ. ಇಂಡೆಕ್ಸ್ ಫಂಡ್ ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು, mutual fund ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದ್ನಲ್ಲ, ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ ಪುಸ್ತಕವನ್ನು ನೀವು ಓದ್ಬೋದು. ಅದರಲ್ಲಿ ನಾವು ಸರಳೀಕರಿಸಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಇನ್ನಷ್ಟು ಜನಕ್ಕೆ ಈ ವಿಷಯವನ್ನು ತಲುಪಿಸಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.